ಮಳವಳ್ಳಿ ತಾಲೂಕಿನ ಬಿಜಿಪುರ ಹೋಬಳಿಯ ವಾಸುಹಳ್ಳಿ ಬೋರೆ ಹತ್ತಿರ ಎರಡು ಬೈಕ್ಗಳ ನಡುವೆ ಮುಖಾಮುಖ ಡಿಕ್ಕಿಯಾಗಿ ಒಂದು ಬೈಕಿನ ಸವಾರ ಮೃತಪಟ್ಟರೆ, ಮತ್ತೊಂದು ಬೈಕಿನ ಸವಾರರಿಬ್ಬರು ಮೈಸೂರಿನ ಆಸ್ಪತ್ರೆಯಲ್ಲಿ ಒಳ ರೋಗಿಗಳಾಗಿ ದಾಖಲಾಗಿರುವ ಘಟನೆ ಇಂದು ಜರುಗಿದೆ. ಜವಗನಹಳ್ಳಿ ಗ್ರಾಮದ 21 ವರ್ಷದ ವಾಸಿ ಕಾಂತರಾಜು ಮೃತಪಟ್ಟರೆ, ಮತ್ತೊಂದು ಬೈಕಿನ ಸವಾರ ಬಿಜಿಪುರ ಗ್ರಾಮದ ಅಭಿಷೇಕ್ ಮೈಸೂರಿನ ಮೌರ್ಯ ಖಾಸಗಿ ಆಸ್ಪತ್ರೆಯಲ್ಲಿ ಹಾಗೂ ಬೈಕ್ನ ಹಿಂಬದಿ ಸವಾರ ಗ್ರಾಮದ ಕೆಂಚನಿಗೆ ಬಲಗಾಲು ಮುರಿದು ಕೆಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮೃತ ಕಾಂತರಾಜು ಬುಧವಾರ ಮಧ್ಯಾಹ್ನ ಬೆಳಕವಾಡಿ ಕಡೆಯಿಂದ ಬಿಜಿಪುರ ಕಡೆಗೆ ಹೋಗುತ್ತಿದ್ದು, ಮತ್ತೊಂದು ಬೈಕಿನ ಸವಾರ ಅಭಿಷೇಕ್ ಬಿಜಿಪುರ ಕಡೆಯಿಂದ ಬೆಳಕವಾಡಿ ಕಡೆಗೆ ಬರುತ್ತಿದ್ದ ವೇಳೆ ಅತಿ ವೇಗವಾಗಿ ಬಂದ ಎರಡು ಬೈಕುಗಳ ನಡುವೆ ಮುಖಾಮುಖ ಡಿಕ್ಕಿಯಾಗಿ ರಸ್ತೆ ಮಧ್ಯೆ ಬಿದ್ದಿದ್ದನ್ನು ಕಂಡು ಸಾರ್ವಜನಿಕರು ಬೆಳಕವಾಡಿ ಪೊಲೀಸರಿಗೆ ಮಾಹಿತಿ ತಿಳಿಸಿ 108 ಆಂಬ್ಯುಲೆನ್ಸ್ ಮೂಲಕ ಮೈಸೂರಿನ ಖಾಸಗಿ ಆಸ್ಪತ್ರೆಗೆ ರವಾನಿಸಲಾಗಿ ಜವಗನಹಳ್ಳಿ ಗ್ರಾಮದ ಕಾಂತರಾಜು ಮೃತಪಟ್ಟರೆ, ಮತ್ತೊಂದು ಬೈಕಿನ ಸವಾರ ಅಭಿಷೇಕ್ ಸ್ಥಿತಿ ಚಿಂತಾಜನಕವಾಗಿದೆ ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ. ಈ ಸಂಬಂಧ ಎರಡು ಬೈಕುಗಳನ್ನು ವಶಕ್ಕೆ ಪಡೆದ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.